Hello friends, welcome back to my channel. Friends, ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇದು ಒಂದು ವ್ಲಾಗ್ ಬಂದುಬಿಟ್ಟು ನಿಮಗೆ ತಮ್ಮನೇಲಿ ನೋಡಿನೇ ಗೊತ್ತಾಗಿರ್ಬೋದು, ನಮ್ಮೂರಿನ ಜಾತ್ರೆಯ ವ್ಲಾಗು. ಸೊ ಇವತ್ತು ನಾನು ನಮ್ಮೂರಿನ Vittla Jathre ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಜಾತ್ರೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಹೊರಗಡೆ ಹೋಗಿ ಜಾತ್ರೆ ಎಲ್ಲ ಸುತ್ತಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋದು ಅದೊಂದು ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಈ ಥರ ಜಾತ್ರೆಗೆಲ್ಲ ಹೋಗೋದು ತುಂಬಾ ಇಷ್ಟ ಇದೆ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ನಾವಿವಾಗ ಸಂಜೆ ಹೊತ್ತಲ್ಲಿ ಹೊರಟಿದ್ದೀವಿ, because ಮಧ್ಯಾಹ್ನದ ಹೊತ್ತೆಲ್ಲ ತುಂಬಾ ರಶ್ ಇರುತ್ತೆ. ಆ್ಯಂಡ್ ಸ್ವಲ್ಪ ಸಂಜೆ ಟೈಮಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಒಂದು 3 ಗಂಟೆ ಹಂಗೆ ಹೊರಟಿದ್ದೀವಿ ಮನೆಯಿಂದ. ಸೊ ಆ ಟೈಮಲ್ಲಿ ಸ್ವಲ್ಪ ರಶ್ ಇರಲ್ಲದಿಲ್ಲ, ಜನ ಸ್ವಲ್ಪ ಕಡಿಮೆ ಇರ್ತಾರೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಇವಾಗತ್ತು ನಾನು, ಅತ್ತೆ, ಆಮೇಲೆ ನನ್ನ ತಂಗಿ ಬಂದಿದ್ಲು. ಸೊ ಅದು ಒಂದು ಸ್ಪೆಷಲ್ಲು. ಸೊ ತಂಗಿ ಕೂಡ ಬಂದಿದ್ಲು ಆ್ಯಂಡ್ ಅವಳನ್ನು ಕೂಡ ಕರ್ಕೊಂಡು ನಮ್ಮೂರಿನ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ವಿಟ್ಲ ಮೇನ್ ರೋಡ್ ಹತ್ರ ಇದ್ದೀವಿ. ನಾವು ಥರ ಟ್ರಾಫಿಕ್ ನೋಡ್ಬೋದು ಇವಾಗ. ಸಂಜೆ ಹೊತ್ತಲ್ಲಿ ಇದ್ರೂ ಇಷ್ಟು ರಶ್ ಇದೆ. ಬಟ್ ಸ್ಟಿಲ್ ಒಂದು ಈವ್ನಿಂಗ್ ಟೈಮ್ ಹಂಗೆ 6 ಗಂಟೆ ನಂತರ ಅಂತೂ ತುಂಬಾ ರಶ್ ಆಗಿಬಿಡತ್ತೆ. ಪಾಪುನ ಕರ್ಕೊಂಡು ಅಷ್ಟು ಜನ ಇರುವಾಗ ಹೋಗೋದು ಸ್ವಲ್ಪ ಕಷ್ಟ ಅನ್ಸುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಹೊರಟು ಬೇಗ ಹೋಗಿ ಬೇಗ ಬರ್ಬೋದು ಅಂತ ಅಂದ್ಬಿಟ್ಟು. ಸೊ ಇವಾಗ ಇಲ್ಲಿ ಕಾರೆಲ್ಲ ಪಾರ್ಕ್ ಮಾಡಿಬಿಟ್ಟು ಸ್ವಲ್ಪ ನಡ್ಕೊಂಡು ಹೋಗ್ಬೇಕು ಅಷ್ಟೇ, because ತುಂಬಾ ವೆಹಿಕಲ್ಸ್ ಎಲ್ಲ ಇರುತ್ತೆ ಅಲ್ವಾ. ಸ್ವಲ್ಪ ದೂರ ಪಾರ್ಕ್ ಮಾಡಿಬಿಟ್ಟು ನಡ್ಕೊಂಡು ಹೋಗೋಣ ಅಂತೆಲ್ಲ ಪಾರ್ಕ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಜಾತ್ರೆಗೆ ಹೋಗೋದೊಂದು ಮಜಾನೇ ಬೇರೆ ಅಂತಲೇ ಹೇಳ್ಬೋದು. ಸೊ ಪಾಪುನ ಫಸ್ಟ್ ಟೈಮ್ ಈ ಥರ ಜಾತ್ರೆಗೆಲ್ಲ ಕರ್ಕೊಂಡು ಹೋಗ್ತಾ ಇರೋದು. ಸೊ ಅವಳಂತೂ ಎಷ್ಟೊಂದು ಶಾಪ್ಸ್ ಎಲ್ಲ ಇರುತ್ತೆ ಅಲ್ವಾ, ಪುಟ್ಟ ಪುಟ್ಟ ಅಂಗಡಿ ಎಲ್ಲ ಹಾಕಿರ್ತಾರೆ, ಅದನ್ನೆಲ್ಲ ನೋಡ್ಕೊಂಡು ತುಂಬಾ ಎಂಜಾಯ್ ಮಾಡಿದ್ಲು. ಆ್ಯಂಡ್ ಡಾಲ್ಸು ಆ ಥರ ಎಲ್ಲ ಸುಮಾರಷ್ಟು ಇರುತ್ತೆ ನೋಡಿ ಜಾತ್ರೆನಲ್ಲೆಲ್ಲ ನೇತಾಕಿರ್ತಾರೆ ಅಲ್ಲೆಲ್ಲ. ಅದೆಲ್ಲ ನೋಡೋದು ತುಂಬಾ ಚೆನ್ನಾಗಿ ಅನಿಸುತ್ತೆ ನಮಗೂ. ದೊಡ್ಡವರಾದ್ರೂ ದಾರಿ ಮುಂದೆ ಹೋಗಿದ್ದೇ ಗೊತ್ತಾಗೋದಿಲ್ಲ, ಆ ಕಡೆ ಈ ಕಡೆ ಶಾಪ್ ನೋಡ್ಕೊಂಡು ಹೋಗೋದೇ ಆಯಿತು. ಸೊ ಆ ಥರ ಗೊತ್ತೇ ಆಗೋದಿಲ್ಲ, ಹೋಗ್ತಾ ಇದ್ದೀವಿ ನಡ್ಕೊಂಡು ಅಂತಾನೆ. ಸೊ ಇವಾಗ ಒಂದು ಸ್ವಲ್ಪ ನಡ್ಕೊಂಡು ಹೋಗ್ಬೇಕಿನ್ನ. ಸೊ ಇವಾಗ ನೋಡ್ಬೋದು ಸ್ವಲ್ಪ ರೋಡೆಲ್ಲ ಖಾಲಿ ಇದೆ. ಸೊ ನಾವು ಸ್ವಲ್ಪ ಬೇರೆ ರೋಡಿಂದನೇ ಬಂದ್ವಿ, ಹಿಂದೆಗಡೆಯಿಂದ. ಮೇನ್ ರೋಡಲ್ಲಿ ತುಂಬಾ ರಶ್ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿಂದ ಆಲ್ಮೋಸ್ಟ್ ಜಾತ್ರೆ ಇದೆಲ್ಲನೂ ನೋಡ್ಬೋದು, ಐಟಮ್ಸ್ ಎಲ್ಲನೂ ಇಟ್ಕೊಂಡಿದ್ದಾರೆ ಆ್ಯಂಡ್ ಶಾಪ್ಸ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಇನ್ನೇನು ಫುಲ್ ಜಾತ್ರೆ ಸೀಸನ್ ಅಂತಲೇ ಹೇಳ್ಬೋದು. ಎಲ್ಲ ಕಡೆಯೂ ಜಾತ್ರೆಗಳು ಶುರು ಆಗ್ತಾ ಇದೆ ದೇವಸ್ಥಾನದಲ್ಲಿ ಎಲ್ಲನೂ. ಸೊ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಇಲ್ಲೆಲ್ಲ ಸುತ್ತಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗೆಯೇ ಇವಾಗ ಫಸ್ಟು ದೇವಸ್ಥಾನಕ್ಕೆ ಹೋಗಬೇಕು. ನೋಡ್ಬೋದು ಸ್ವಲ್ಪ ಜನ ಇದ್ದಾರೆ. ನಾವು ಸ್ವಲ್ಪ ಖಾಲಿ ಇರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಇವಾಗ ಒಂದು ಸ್ವಲ್ಪ ಖಾಲಿನೇ ಇದೆ ಅಂತಲೇ ಹೇಳ್ಬೋದು. ನಾವು ವಾಪಸ್ ಬರಬೇಕಾದ್ರಂತೂ ತುಂಬಾ ರಶ್ ಆಗಿಬಿಟ್ಟಿತ್ತು. ಸೊ ಒಳ್ಳೇದೇ ಆಯಿತು ಅಂತ ಅಂದ್ಕೊಂಡ್ವಿ. ಆಮೇಲೆ ಈ ಥರ ರಶ್ ಇರುವಾಗ ಪಾಪುನ ಎತ್ಕೊಂಡು ಹೋಗೋದು ತುಂಬಾ ಕಷ್ಟ ಅನಿಸುತ್ತೆ, ಅವಳಿಗೂ ಒಂಥರ ಹಿಂಸೆ ಅನಿಸುತ್ತೆ. ಸೊ ತುಂಬ ಜನ ಎಲ್ಲ ಇರ್ತಾರಲ್ಲ ಹಾಗಾಗಿ. ಆ್ಯಂಡ್ ಇವಾಗ ನೋಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು. ರಥ ಎಲ್ಲ ಆಲ್ರೆಡಿ ನೋಡ್ಬೋದು, ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡಿದ್ದಾರೆ. ಸೊ ದೇವಸ್ಥಾನದ ಒಳಗಡೆ ನಾನು ಮತ್ತೆ ಇನ್ನೂ ರೆಕಾರ್ಡ್ ಮಾಡಿಲ್ಲ. ಸೊ ಇವಾಗ ಮತ್ತೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಎಲ್ಲ ಮಾಡಿ ವಾಪಸ್ ಬರ್ತಾ ಸುಮ್ಮನೆ ಎಲ್ಲ ವಿಂಡೋ ಶಾಪಿಂಗ್ ಥರ ನೋಡಿಕೊಂಡು ಏನಾದರೂ ಪಾಪುಗೆಲ್ಲ ಏನಾದರೂ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ. ಟಾಯ್ಸ್ ಏನಾದರೂ ಈ ಥರ ಏನಾದರೂ ಹೋದಾಗ ತೊಗೊಳೋದಕ್ಕೊಂಥರ ಚೆನ್ನಾಗಿರುತ್ತೆ, ನೆನಪಿಗೆ ಈ ಥರ ಇದು ಜಾತ್ರೆಯಿಂದ ತೊಗೊಂಡಿರೋದು ಅಂತ ಒಂದು ನೆನಪಿಗಿರುತ್ತೆ ಅಲ್ವಾ. ಸೊ ಈ ಥರ ಚಿಕ್ಕ ಮಕ್ಳಿರುವಾಗ ತೊಗೊಂಡ್ರೆ ಆಯಿತು, ಆಮೇಲೇನು ಬೇಕು ಅಂತ ದೊಡ್ಡವರಾದ್ಮೇಲೆ ನಮಗೂ ಅನ್ಸೋದಿಲ್ಲ. ಸೊ ಪಾಪುಗೆ ಸೊ ಒಂದೆರಡು ಟಾಯ್ಸ್ ಏನೋ ತೊಗೊಂಡ್ವಿ, ಚೆನ್ನಾಗಿತ್ತು. ಆ್ಯಂಡ್ ತುಂಬಾ ಪ್ರೈಸ್ ಹೇಳ್ತಾರೆ, ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಬೇಕು ಅಂತ ಒಂದೆರಡು ಟಾಯ್ಸ್ ತೊಗೊಂಡ್ವಿ ಅವಳಿಗೆ. ಒಂಥರ ಫೋನ್ ಥರ ಎಲ್ಲ ಬರುತ್ತಲ್ವ, ಸೊ ಆ ಥರದ್ದೆಲ್ಲ ತೊಗೊಂಡ್ವಿ. ಅವಳು ತುಂಬಾ ಇಷ್ಟ ಆಯಿತು ಅವಳಿಗೆ ಇದು ನೋಡುವಾಗಲೇ. ಸೊ ನೋಡ್ಬೋದು ಇಲ್ಲಿ ಕ್ಯೂಟಾಗಿತ್ತು ಕೂಡ, ಕ್ವಾಲಿಟಿನೂ ಚೆನ್ನಾಗಿತ್ತು ಅಂತ ಅನ್ನಿಸ್ತು ನನಗೆ. ಸೊ ಅದೊಂದು ಫೋನ್ ತೊಗೊಂಡ್ವಿ. ಆ್ಯಂಡ್ ಇನ್ನೊಂದು ಫಿಶ್ ಥರದ್ದೇನೋ ಒಂದಿತ್ತು, ಲೈಟೆಲ್ಲ ಬರುತ್ತೆ ಅದ್ರಲ್ಲೂ. ಸೊ ಆ ಥರದ್ದು ಒಂದೆರಡು ತೊಗೊಂಡ್ವಿ. ಸೊ ಇವಾಗ ಜಾತ್ರೆಯಲ್ಲಿ ಪಾಪು ಒಂದೆರಡು ಟಾಯ್ಸ್ ತೊಗೊಂಡು ಆ್ಯಂಡ್ ಇಲ್ಲೆಲ್ಲ ಒಂದು ಸ್ವಲ್ಪ ಏನಾದರೂ ತಿಂದ್ಕೊಂಡು ಹೋಗೋಣ ಅಂತ. ಸೊ ಇಲ್ಲಿ ಸೋಡಾ ಇತ್ತು, ಲೆಮನ್ ಸೋಡಾ, ಅದನ್ನು ಒಂದು ಸ್ವಲ್ಪ ಕುಡ್ಕೊಂಡು ಹಾಗೇನೆ ನೋಡ್ಬೋದು. ಇಲ್ಲಿ ಡಾಲ್ ಇದು ಮಾತ್ರ ತುಂಬಾ ಸಿಕ್ಕಾಪಟ್ಟೆ ಪ್ರೈಸ್ ಹೇಳ್ಬಿಟ್ರು. ನಾನು ಆನ್ಲೈನಲ್ಲಿ ನೋಡಿದ್ದೆದು 170ಗೇನೋ ಇತ್ತು, ಬಟ್ ಇಲ್ಲಿ 350 ಏನೋ ಹೇಳಿದ್ರು. ಸೊ ಬೇಡ, ನಾನು ಆನ್ಲೈನಲ್ಲೇ ತರಿಸ್ಕೊಳ್ತೀನಿ ಅಂತಂದೆ. ತುಂಬ ಚೆನ್ನಾಗಿತ್ತು ಅಂತ ಅಂದ್ಕೊಂಡು ಕೇಳಿದ್ದು, ಬಟ್ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೆ. Because ಆನ್ಲೈನಲ್ಲಿ 170 ಹತ್ರ ಏನೋ ನೋಡಿದ್ದೆ ನಾನು. ಸೊ ಆನ್ಲೈನಲ್ಲಿ ತರಿಸ್ಕೊಂಡ್ರೆ ಆಯಿತು ಬಿಡು ಅಂತಂದ್ಬಿಟ್ಟು ಇವಾಗ ಇಲ್ಲಿ ಚರ್ಮುರಿ ತಗೊಳ್ಳೋಣ. ಜಾತ್ರೆ ಅಂತಂದರೆ ಚರ್ಮುರಿ ಇಲ್ಲದೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಅನಿಸುತ್ತೆ. ಸೊ ಜಾತ್ರೆಗೆ ಬಂದರೆ ಚರ್ಮುರಿ ಫಿಕ್ಸ್, ನಾವು ತೊಗೊಳ್ಳೇ ತೊಗೊಳ್ತೀವಿ ಅಂತಲೇ ಹೇಳ್ಬೋದು. ಸೊ ಇವಾಗ ಚರ್ಮುರಿ ತೊಗೊಳ್ತಾ ಇದ್ದೀವಿ. ಆ್ಯಂಡ್ ಮನೆಯಲ್ಲಿ ಮಾಡ್ತೀವಿ ನಾವು, ಇಲ್ಲ ಅಂತಿಲ್ಲ, ಬಟ್ ಅದು ಟೇಸ್ಟ್ ಒಂದು ಬೇರೆಯೇ, ಜಾತ್ರೆನಲ್ಲಿ ತಿನ್ನೋ ಒಂದು ಮಜಾನೇ ಬೇರೆ ಅಲ್ವಾ. ಸೊ ಎಸ್, ಜಾತ್ರೆಯಲ್ಲಿ ಚರ್ಮುರಿ ತಿಂದಾಯಿತು. ಹಾಗೆಯೇ ಈ ಕಡೆ ಬರ್ತಾ ಐಸ್ ಕ್ರೀಮ್ ಕೂಡ ತಗೊಳ್ತಾ ಇದ್ದೀವಿ. ಸೊ ಎಲ್ಲನೂ ತಿಂದ್ಕೊಂಡು ಇವಾಗಿನ್ನ ವಾಪಸ್ ಮನೆಗೆ ಹೊರಡಬೇಕು. ಒಂದು ರೌಂಡು ಜಾತ್ರೆ ಎಲ್ಲ ಸುತ್ತಾಡಿದ್ದಾಯಿತು, ಇವಾಗ ವಾಪಸ್ ಹೊರಡ್ತಾ ಇದ್ದೀವಿ. ಸೊ ನೋಡ್ಬೋದು ಸ್ವಲ್ಪ ಸ್ವಲ್ಪನೇ ಜನ ಬರ್ತಾ ಇದ್ದಾರೆ. ಆ್ಯಂಡ್ ಇವಾಗ ಹೆಂಗೋ ಮಾಡಿಬಿಟ್ಟು ಇವಾಗ ಪಾರ್ಕಿಂಗ್ ಹತ್ರ ಬರ್ತಾ ಇದ್ದೀವಿ. ಸೊ ಪಾಪು ನೋಡಿ ಇಲ್ಲಿ ಅವಳಿಗೊಂದು ಚಾಕ್ಲೇಟ್ ಏನೋ ಕೊಟ್ಟಿದ್ರು, ಅಲ್ಲಿ ತೆಗ್ದಿದ್ವಿ. ಸೊ ಅದನ್ನು ಒಂದು ಸ್ವಲ್ಪ ಕೊಟ್ಟಿದ್ದೆ, ಸುಮ್ಮನೆ ಅದನ್ನು ಟೇಸ್ಟ್ ಮಾಡ್ತಾ ಇದ್ಲು. ಅವಳಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ನಂಗೆ ಕೊಡೋದೂ ಇಲ್ಲ. ಬಟ್ ಏನೋ ನಾವೇನಾದ್ರು ಏನೋ ಅವಾಗ ಅವಳು ಸುಮ್ಮನೆ ನೋಡ್ಕೊಂಡಿರ್ತಾಳಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಕೊಟ್ಬಿಟ್ಟೆ. ಸೊ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹಾಗೆ. ಎನಿವೇಸ್ ಇವಾಗ ಮತ್ತೆ ಮನೆಗೆ ಹೋಗಬೇಕು. ಸೊ ಮನೆಗೆ ಹೋಗಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ. ಸೊ ಇವಾಗ ಮನೆಗೆ ಬಂದು ಫ್ರೆಶಪ್ ಆಗಿ ಇವಾಗ ಇಲ್ಲಿ ನಾನು ಕಾರ್ನ್ ಬಿಡಿಸ್ತಾ ಇದ್ದೀನಿ. ಸುಮಾರು ದಿನ ಆಗಿಬಿಟ್ಟಿತ್ತು ಇದು ತಂದು, ಏನೋ ಆಗಲೇ ನೆನಪಾಯಿತು ಜಾತ್ರೆದೇನೋ ಮಾತಾಡ್ತಾ ಇರಬೇಕಾದ್ರೆ ಸ್ವೀಟ್ ಕಾರ್ನ್ ಅಂತ ಅಂದ್ಬಿಟ್ಟು. ಸೊ ತಂದು ತುಂಬಾ ದಿನ ಆಗೋಗ್ಬಿಟ್ಟಿತ್ತು. ಸೊ ಅದು ಒಣಗೋದಂಗೆ ಆಗುತ್ತೆ ಫ್ರಿಜ್ಜಲ್ಲಿ ಇಟ್ಟರು ಅಂತಂದ್ಬಿಟ್ಟು ಇವಾಗ ಅದನ್ನು ಮಾಡೋಣ ಅಂತ ಎಲ್ಲನೂ ಬಿಡಿಸ್ಕೊತಾ ಇದ್ದೀನಿ. ಸೊ ನೋಡಿ ಇಲ್ಲಿ ಪಾಪುನು ನಂಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಸೊ ತುಂಬ ತರಲೆ ಆಗಿಬಿಟ್ಟಿದ್ದಾಳೆ ಇತ್ತೀಚೆಗಂತೂ, ಎಲ್ಲನೂ ಎಳ್ದಾಕ್ತಾಳೆ, ಎಲ್ಲನೂ ಆ ಕಡೆ ಈ ಕಡೆ ಬಿಸಾಡೋದು ಎಲ್ಲ ಮಾಡ್ತಾ ಇದ್ದಾಳೆ ಇವಾಗಂತೂ.
ಒಂಥರ ಚೆನ್ನಾಗಿ ಅನಿಸುತ್ತೆ, ಬಟ್ ಹಿಂದೆನೇ ಓಡಾಡ್ಕೊಂಡಿರ್ಬೇಕು ಅವಳ ಜೊತೆಗೆ. ಎಲ್ಲಾದ್ರೂ ಅಂತಂದರೆ ಏನಾದರೂ ಒಂದು ಕಿತಾಪತಿ ಮಾಡ್ತಾಳೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಕಾರ್ನನ್ನೆಲ್ಲ ಬಿಡಿಸ್ತಾ ಇದ್ದೀನಿ ನಾನು. ಒಂದೊಂದೇ ತೆಗೆದು ತೆಗೆದು ಕೆಳಗಡೆ ಹಾಕೋದು, ಬಾಯಿಗೆ ಹಾಕೋದು ಎಲ್ಲ ಮಾಡ್ತಾ ಇದ್ದಾಳೆ. ಸೊ ಹಾಗೆ. ಆ್ಯಂಡ್ ಇದು ಒಂಥರ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ ಕಾರ್ನು. ಸೊ ಅದನ್ನು ರೆಸಿಪಿನ ನಾನು ಶೇರ್ ಮಾಡಿದ್ನೋ ಇಲ್ವೋ ಏನೋ ನೆನಪಿಲ್ಲ, ಬಟ್ ಇವಾಗ ಒಂದ್ಸರಿ ಶೇರ್ ಮಾಡ್ತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ಓಕೆನಾ? ಸೊ ಫಸ್ಟ್ ಈ ಥರ ನೋಡಿ ಸ್ವೀಟ್ ಕಾರ್ನನ್ನು ಬಿಡಿಸಿಟ್ಕೊಂಡಿದ್ದೀನಿ. ಸೊ ನೀವು ಬಿಡಿಸಿರೋದು ತೊಗೊಂಬಂದರೆ ಅದನ್ನೇ ಓಕೆ. ಸೊ ಇದನ್ನು ಒಂದ್ಸರಿ ಚೆನ್ನಾಗಿ ವಾಶ್ ಮಾಡಿ ಆಮೇಲೆ ನಾವು ಫ್ರೈ ಮಾಡಬೇಕು. ಸೊ ಇದನ್ನು ನಾರ್ಮಲಾಗಿ ನಾವು ನೀರು ಹಾಕಿ ಬೇಯಿಸೋದು ಇಲ್ಲ ಹಬೆನಲ್ಲಿ ಬೇಯಿಸೋದು ಮಾಡೋದಲ್ಲ. ಸೊ ಫ್ರೈ ಮಾಡಿಬಿಟ್ಟು ಬೇಯಿಸ್ತೀವಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಅರೋಮಾ ಕೂಡ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ಸೊ ಫಸ್ಟ್ ಇವಾಗ ನಾನೊಂದು ದಪ್ಪ ತಳ ಇರುವಂಥ ಪ್ಯಾನ್ ಬಾಣಲಿನ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ. ನೀವು ಬೆಣ್ಣೆ ಇಲ್ಲ ಎಣ್ಣೆ ಏನೋ ಹಾಕ್ಕೋಬೋದು. ಸೊ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು. ಸೊ ಈ ಬೆಣ್ಣೆ ಸ್ವಲ್ಪ ಮೆಲ್ಟ್ ಆಗ್ತಿದೆ ಅನ್ನುವಾಗ ನಾನಿವಾಗ ಕಾರ್ನ್ ಏನು ತೊಳೆದು ಇಟ್ಕೊಂಡಿದ್ದೀನಿ ಅಲ್ವಾ, ಸೊ ಅದನ್ನು ಹಾಕ್ತಾಯಿದ್ದೀನಿ. ಸೊ ಅಷ್ಟು ಕಾರ್ನನ್ನು ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡಬೇಕು. ಸೊ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿಟ್ಟರೆ ಬಾಣಲಿ ತಳ ಹಿಡಿದು ಬಿಡುತ್ತೆ, ಆಮೇಲೆ ವಾಶ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. Because ಇದು ಅಲ್ಲಿ ನೀವು ಫ್ರೈ ಮಾಡಿ ಬೇಯಿಸೋದ್ರಿಂದ ಸ್ವಲ್ಪ ತಳ ಹಿಡ್ದೇ ಹಿಡಿಯುತ್ತೆ ಹೆಂಗೆ ಆದ್ರೂ, ಬಟ್ ತುಂಬ ಜಾಸ್ತಿ ಬೇಗನೆ ತಳ ಹಿಡಿದು ಬಿಡುತ್ತೆ ಅಂತ ಅಷ್ಟೇ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ಅದು ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಇದೆ ಅನ್ನೋವಾಗ ಅದಕ್ಕೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ರುಚಿಗೆ ಬೇಕು ಅಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇವಾಗ ನೋಡ್ಬೋದು ಸ್ವೀಟ್ ಕಾರ್ನ್ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಆ್ಯಂಡ್ ಅಲ್ಲಲ್ಲಿ ಒಂದು ಸ್ವಲ್ಪ ಬ್ರೌನ್ ಬ್ರೌನ್ ಪ್ಯಾಚಸ್ ಕೂಡ ಬಂದಿದೆ ನೋಡ್ಬೋದು. ಸೊ ಹಾಗೇನೆ ಇದು ಬಂದ್ಬಿಟ್ಟು ಪ್ರಸಾದ ಎಲ್ಲ ತಟ್ಟೆನಲ್ಲಿ ತೆಗೆದಿಟ್ಕೊಂಡಿದ್ದೀವಿ. ಆ್ಯಂಡ್ ಈ ಕಡೆ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅನ್ನೋವಾಗ ನಾನು ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ಸೊ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಚಿಲ್ಲಿ ಪೌಡರು ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಖಾರ ಮಾಡ್ತಾ ಇದ್ದೀನಿ. ತುಂಬ ಸ್ಪೈಸಿ ಮಾಡೋದಕ್ಕೆ ಹೋದರೆ ಇದೇನಾಗುತ್ತೆ ಅಂತಂದರೆ ಸೀದೋದಂಗೆ ವಾಸನೆ ಬರುತ್ತೆ, ನಿಮ್ಗೆ ಘಾಟು ಬರುತ್ತೆ. ಸೊ ಕೆಮ್ಮೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದು ಫ್ರೈ ಮಾಡೇ ಬೇಯಿಸ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಆ್ಯಂಡ್ ನಿಮಗೆ ಸಾಲ್ಟ್ ಮಾತ್ರನೇ ಸಾಕು ಅಂತಂದರೆ ನೀವು ಚಿಲ್ಲಿ ಪೌಡರ್ ಹಾಕೋ ಅವಶ್ಯಕತೆ ಇಲ್ಲ. ನಾನು ಸ್ವಲ್ಪ ಖಾರನೂ ಇರಲಿ ಅಂತಂದ್ಬಿಟ್ಟು ಚಿಲ್ಲಿ ಪೌಡರ್ ಸೇರಿಸ್ಕೊಂಡಿದ್ದೀನಿ. ಸೊ ಚಿಲ್ಲಿ ಪೌಡರ್ ಎಲ್ಲನೂ ಸೇರಿಸಾದ ನಂತರ ಇಲ್ಲೊಂದು ಅರ್ಧ ಲೆಮನ್ ಜ್ಯೂಸನ್ನು ಹಾಕ್ತಾಯಿದ್ದೀನಿ. ಸೊ ನೀವು ಜಾಸ್ತಿ ಟ್ಯಾಂಗಿ ಆಗಬೇಕು ಅಂತಂದರೆ ಇನ್ನೂ ಸ್ವಲ್ಪ ಚಾಟ್ ಮಸಾಲ ಎಲ್ಲನೂ ಆ್ಯಡ್ ಮಾಡ್ಬೋದು, ಇಲ್ಲ ಲೆಮನನ್ನೇ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಬೋದು. ಸೊ ನಾನು ಅರ್ಧ ಹಾಕಿದ್ದೀನಿ, ತುಂಬ ಇರಲಿಲ್ಲ, ಒಂದು ಸ್ವಲ್ಪ ಕಾರ್ನ್ ಹಾಳಾದಂಗೆ ಇತ್ತು ಅಂತಂದ್ಬಿಟ್ಟು ಸ್ವಲ್ಪನೇ ಸಿಕ್ಕಿತ್ತು. ಸೊ ಅದಕ್ಕೋಸ್ಕರ ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಕಾರ್ನ್ ಕೂಡ ಮಾಡಿ ಆಯಿತು, ಇವಾಗ ಅದನ್ನು ತಿನ್ನಬೇಕು. ಸೊ ಅದೆಲ್ಲ ತಿಂದಾದ ನಂತರ ಇವತ್ತು ಮತ್ತೆ ನಾನು ಇನ್ನೂ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು French fries recipe. So French fries ನಿಮಗೆ ಇರೋ ಹೋಟೆಲಲ್ಲೂ ರೆಸ್ಟೋರೆಂಟಲ್ಲೆಲ್ಲ ತೊಗೊಂಡ್ರೆ ತುಂಬಾ ಚೆನ್ನಾಗಿ ಸಿಗುತ್ತೆ, ಕ್ರಿಸ್ಪಿಯಾಗಿ ಸಿಗುತ್ತೆ. ಸೊ ಅದು ಹೆಂಗೆ ಏನು ಎತ್ತ ಅಂತ ನಿಮಗೆಲ್ಲ ಡೌಟ್ ಇರ್ಬೋದು. ಸೊ ಅದೇನು ಅಂತಂದರೆ ನಾವು ಪೊಟ್ಯಾಟೊ ಯಾವ ಚೂಸ್ ಮಾಡ್ತೀವಿ ಅಂತ ಇರೋದ್ರಲ್ಲಿ ಇಂಪಾರ್ಟೆಂಟು. ನಾವು ಮನೆಯಲ್ಲಿ ಮಾಡಿದ್ರೆ ಫ್ರಿಜ್ಜಲ್ಲಿ ಇಟ್ರು ಇಲ್ಲ ಏನೋ ಕೋಲ್ಡ್ ವಾಟ್ರಲ್ಲಿ ವಾಶ್ ಮಾಡಿಟ್ರು ಅದು ಅಷ್ಟು ಚೆನ್ನಾಗಿ ಬರೋದಿಲ್ಲ, ಸಾಗಿ ಸಾಗಿ ಆಗಿಬಿಡತ್ತೆ, ಮೆತ್ತ ಮೆತ್ತಗಾಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ನಿಮಗೆ ರಿಲಯನ್ಸಲ್ಲೂ ಇಲ್ಲ ಸೂಪರ್ ಮಾರ್ಕೆಟಲ್ಲೆಲ್ಲ ಹೆಚ್ಚಾಗಿ ಸಿಗುತ್ತೆ ನಿಮ್ಗೆ ಈ ಥರ ಲೋ ಶುಗರ್ ಪೊಟ್ಯಾಟೊ ಅಂತ. ಸೊ ಇದರಲ್ಲಿ ನೀವು ಚಿಪ್ಸ್ ಆಗಿರಲಿ, ಪೊಟ್ಯಾಟೊ ಚಿಪ್ಸ್ ಆಗಿರಲಿ, ಫ್ರೆಂಚ್ ಫ್ರೈಸ್ ಆಗಿರಲಿ, ಅದನ್ನು ಮಾಡಿಕೊಂಡ್ರಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಈ ಪೊಟ್ಯಾಟೊ ನೋಡ್ಬೋದು, 1 kg bag ಏನೋ ಇತ್ತು ಅಂತ ಅನಿಸುತ್ತೆ. ಸೊ ಅದರಲ್ಲಿ ಆಲ್ರೆಡಿ ಒಂದು ಸಾರಿ ನಾನು ಟ್ರೈ ಮಾಡಿದ್ದೆ, ಯಾವ ಥರ ಬರುತ್ತೆ ನೋಡೋಣ ಅಂತ ಅಂದ್ಬಿಟ್ಟು, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಇವಾಗ ಇನ್ನೊಂದು ಸರಿ ನಿಮ್ಮ ಜೊತೆನೂ ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನೀವು ಲೂಸಾಗಿ ಕೂಡ ಸಿಗುತ್ತೆ ನಿಮಗೆ ಅನಿಸುತ್ತೆ, ನಿಮ್ಮ ಸೂಪರ್ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಚಿಪ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಗುತ್ತೆ. ನೀವು ನಾರ್ಮಲ್ ಪೊಟ್ಯಾಟೊ ಏನಿದೆ ಅದರಿಂದ ಚಿಪ್ಸ್ ಮಾಡೋದಕ್ಕೆ ಹೋದರೆ ಚೆನ್ನಾಗಿ ಬರೋದಿಲ್ಲ ಮನೆಯಲ್ಲಿ ಅಷ್ಟೊಂದು. ಬಟ್ ಇದು ತುಂಬಾ 100% ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಚ್ ಫ್ರೈಸೂ ಅಷ್ಟೇ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಒಂಥರ ಮಿಕ್ಸ್ಚರ್ ಕೂಡ ಮಾಡ್ಕೋಬೋದು, ಪೊಟ್ಯಾಟೊ ಮಿಕ್ಸ್ಚರ್ ಅಂತೆಲ್ಲ ಮಾಡ್ತೀವಲ್ಲ, ಸ್ಟಿಕ್ಸ್ ಥರ ಕಟ್ ಮಾಡಿಬಿಟ್ಟು ಆ ಥರನೂ ಕೂಡ ಮಾಡ್ಬೋದು. ಸೊ ಇದು ಸಿಪ್ಪೆ ಕೂಡ ಅಷ್ಟೇ ತುಂಬ ತೆಳುವಾಗಿರುತ್ತೆ. ಆ್ಯಂಡ್ ನಾರ್ಮಲ್ ನೀವು ಪೊಟ್ಯಾಟೊ ಏನು ಅದ್ರ ಗ್ರೇವಿಗೆ ಅದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ಈ ಪೊಟ್ಯಾಟೊ ಬಂದು ಸ್ವಲ್ಪ ನಿಮಗೆ ಅದೊಂಥರ ಸಕ್ಕರೆ ಸಕ್ಕರೆ ಥರ ಸಿಗುತ್ತಲ್ಲ ನಿಮ್ಗೆ ಕಟ್ ಮಾಡಿದಾಗ, ಸೊ ಆ ಥರ ಕಂಟೆಂಟ್ ಸ್ವಲ್ಪ ಕಡಿಮೆ ಇರುತ್ತೆ ಆ್ಯಂಡ್ ಸ್ವಲ್ಪ ಸಾಫ್ಟ್ ಆಗಿರುತ್ತೆ ನಾರ್ಮಲ್ ಪೊಟ್ಯಾಟೊಗೆ ಕಂಪೇರ್ ಮಾಡಿದ್ರೆ. ಆ ಥರ ಡಿಫ್ರೆನ್ಸ್ ನಮ್ಗೆ ಗೊತ್ತಾಗುತ್ತೆ ಕಟ್ ಮಾಡಬೇಕಂದ್ರೆ. ಸೊ ಇಷ್ಟು. ಸೊ ಇದನ್ನು ಇವಾಗ ಫಸ್ಟು ನೀಟಾಗಿ ಪೀಲ್ ಮಾಡ್ತಾ ಇದ್ದೀನಿ ಸಿಪ್ಪೆ ಎಲ್ಲ. ಸೊ ಫ್ರೆಂಚ್ ಫ್ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನಿಮಗೆ ನಾನು ಇವತ್ತು ಜಸ್ಟ್ 2 ಫ್ರೆಂಚ್ ಫ್ರೈಸ್ ಮಾಡಿ, 2 ಪೊಟ್ಯಾಟೋದು ಮಾಡಿದೆ, 2 3 ಪೊಟ್ಯಾಟೋದೇನೋ ಮಾಡ್ತಾಯಿದ್ದೀನಿ. ಬಟ್ ಇವತ್ತು ನಾನು ಅದ್ರ ಜೊತೆಗೇ ಸ್ವಲ್ಪ ಬಜ್ಜಿ ಕೂಡ ಮಾಡೋಣ ಅಂತ ತೆಗೆದಿಟ್ಕೊಂಡಿದ್ದೆ. ಸೊ ಎಲ್ಲ ತಂದಿಟ್ಟಿರೋದು ಸುಮಾರು ದಿನದಿಂದ ಇತ್ತು, ಹಾಗೇ ಇವತ್ತು ಒಂದ್ಸರಿ ಮಾಡೋಣ ಅಂತಂದ್ಬಿಟ್ಟು. ಸೊ ಇವಾಗ ಅದನ್ನು ಈ ಥರ ಕಟ್ ಮಾಡಿಬಿಟ್ಟು ನೀಟಾಗಿ ವಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ತಾ ಇದ್ದೀನಿ. ಟಿಶ್ಯೂ ಪೇಪರು ಇಲ್ಲ ಬಟ್ಟೆ ಮೇಲೂ ಹಾಕ್ಕೋಬೋದು, ಅದು ನೀರು ಒಂದು ಸ್ವಲ್ಪ ಆರಲಿ ಅಂತ ಅಷ್ಟೇನೆ. ಸೊ ವಾಶ್ ಮಾಡಿದ್ದೆ ಅಲ್ವಾ, ಸೊ ಹಂಗಾಗಿ ಜಸ್ಟ್ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ತಾಯಿದ್ದೀನಿ. ಸೊ ಅದು ಒಂದು ಸ್ವಲ್ಪ ಡ್ರೈ ಆಗಲಿ ಅಂತ. ಇನ್ನೂ ಸ್ವಲ್ಪ ತೆಳ್ಳ ಕಟ್ ಮಾಡಿಬಿಟ್ಟು ನೀವು ಅದನ್ನು ಫ್ರೈ ಮಾಡಿಕೊಂಡು ಮಿಕ್ಸ್ಚರ್ ಥರ ತುಂಬ ದಿನ ಇಟ್ಕೊಂಡು ಕೂಡ ತಿನ್ಕೊಬೋದು. ಬಟ್ ಇವತ್ತು ನಾನು ಜಸ್ಟ್ ಫ್ರೆಂಚ್ ಫ್ರೈಸ್ ಥರ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇರೋದು. ಸೊ ಅದನ್ನು ನೀರು ಆರೋದಕ್ಕೆ ಹಾಕಿದ್ದೀನಿ. ಆ್ಯಂಡ್ ಈ ಕಡೆಯಲ್ಲಿ ಬಜ್ಜಿಗೆ ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ರವೆ, ಚಿರೋಟಿ ರವೆ ಬರುತ್ತಲ್ಲ ಸಣ್ಣಕ್ಕಿರೋದು ಆ ರವೆ, ಆಮೇಲೆ ಒಂದು ಸ್ವಲ್ಪ ಅರಶಿನ ಪುಡಿ, ಇಂಗು, ಚಿಲ್ಲಿ ಪೌಡರು, ಜೀರಿಗೆ, ಇದಿಷ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಬ್ಯಾಟರ್ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಈ ಕಡೆ ಎಣ್ಣೆ ಕೂಡ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಸೊ ಇವಾಗಲ್ಲಿ ಎಣ್ಣೆ ಕೂಡ ಬಿಸಿ ಆಗಿದೆ. ಸೊ ಪೊಟ್ಯಾಟೊ ಎಲ್ಲನೂ ಕಟ್ ಮಾಡಿರೋದನ್ನು ಅದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಯಾವ ಥರ ನೋಡಿ ಇಷ್ಟು ಕಲರ್ ಬಂದಾಗ ಕೂಡ ನೀವು ತೆಗೆದು ಅದಕ್ಕೆ ಉಪ್ಪು ಖಾರ ಹಾಕೋಬೋದು. ಬಟ್ ನನ್ನ ಹಸ್ಬೆಂಡ್ಗೆಲ್ಲ ಒಂದು ಸ್ವಲ್ಪ ಜಾಸ್ತಿನೇ ಬ್ರೌನಿಶ್ ಆದ್ರೇ ಇಷ್ಟಪಡ್ತಾರೆ, ಸ್ವಲ್ಪ ಜಾಸ್ತಿ ಅದು ಫ್ರೈ ಆದರೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಸೊ ಹಾಗಾಗಿ ನಿಮಗೆ ಈ ಕಲರಲ್ಲೇ ಓಕೆ ಅಂತಂದರೆ ಈ ಥರ ಕೂಡ ಮಾಡ್ಬೋದು. ಸೊ ನಾನು ನೋಡಿ ಒಂದು ಸ್ವಲ್ಪ ಡಾರ್ಕ್ ಆಗೋ ತನಕ ಇಟ್ಟಿದ್ದೀನಿ. ಈ ಥರ ಇಟ್ಕೊಂಡ್ರೆ ಇನ್ನೂ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನಿಲ್ಲಿ ಮಸಾಲ ಏನೇನು ಹಾಕಿದ್ದೀನಿ ಅಂತಂದರೆ ಒಂದು ಸ್ವಲ್ಪ ಚಿಲ್ಲಿ ಪೌಡರು, ಉಪ್ಪು, ಹಾಗೆ ಒಂದು ಸ್ವಲ್ಪ ಚಾಟ್ ಮಸಾಲ, ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ. ನೀವು ಬೇಕು ಅಂತಂದರೆ ಪೆರಿ ಪೆರಿ ಮಸಾಲ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು.
ಸೊ ಇದಿಷ್ಟು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಬಂದಿತ್ತು ಮಾತ್ರ, ಟ್ರೈ ಮಾಡಿ ನೋಡಿ. ಈ ಥರ ಪೊಟ್ಯಾಟೊನ ಯೂಸ್ ಮಾಡಿ ಅಂತ ಯಾರೂ ಹೇಳೋದಿಲ್ಲ. ನಾನು ಎಷ್ಟೋ ಸರಿ ಟ್ರೈ ಮಾಡಿದ್ದೆ, ಫ್ರೆಂಚ್ ಫ್ರೈಸ್ ಆಗಿರಲಿ ಚಿಪ್ಸ್ ಆಗಿರಲಿ ಮಾಡೋದಕ್ಕೆ, ಬಟ್ ಎಲ್ಲನೂ ಫೇಲ್ಯೂರ್ ಆಗಿಬಿಟ್ಟಿತ್ತು, ಚೆನ್ನಾಗೇ ಬರ್ತಾ ಇರಲಿಲ್ಲ. ಬಟ್ ಇದೆಲ್ಲ ಇರೋದು ಬಂದ್ಬಿಟ್ಟು ಈ ಪೊಟ್ಯಾಟೊ ನಾವು ಯಾವ್ದು ಸೆಲೆಕ್ಟ್ ಮಾಡ್ತೀವಿ ಅದರಲ್ಲಿ ನೋಡ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಸೊ ಟ್ರೈ ಮಾಡಿ ನೀವು ಖಂಡಿತವಾಗ್ಲೂ ಚೆನ್ನಾಗಿ ಬಂದೇ ಬರುತ್ತೆ ಅಂತ ನನಗೆ ಅನಿಸುತ್ತೆ. ಸೊ ಟ್ರೈ ಮಾಡಿ ನೋಡಿ, ಓಕೆನಾ? ಹಾಗೆ ನೈಟ್ ಊಟಕ್ಕಿಂತ ಮುಂಚೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ಇದನ್ನು ಕೂಡ ಮಾಡಿದ್ದೆ, ಊಟದ ಜೊತೆಗೆಲ್ಲ ಚೆನ್ನಾಗಿರುತ್ತೆ ಅಂತ ಸೈಡ್ಸಲ್ಲಿ. ಸೊ ಹಾಗಾಗಿ ಫ್ರೆಂಚ್ ಫ್ರೈಸ್ ಒಂದು ಸ್ವಲ್ಪನೇ ಮಾಡಿರೋದು. ಆ್ಯಂಡ್ ಹಾಗೆಯೇ ಇಲ್ಲಿ ಬಜ್ಜಿ ಕೂಡ ಮಾಡಿದ್ದೆ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಇತ್ತು ಅಂತಂದ್ಬಿಟ್ಟು ಅದು ಬಜ್ಜಿ ಕೂಡ ಮಾಡಿದ್ದೆ. ಸೊ ಬಜ್ಜಿ ಕೂಡ ನೋಡಿ ಇಲ್ಲಿ ರೆಡಿ ಆಗ್ತಾ ಇದೆ. ಸೊ ಬಜ್ಜಿ ಬ್ಯಾಟರ್ಗೆ ಏನೇನು ಹಾಕಿದ್ದೀನಿ ಅಂತಲೂ ಹೇಳಿದ್ದೀನಿ. ತುಂಬ ತಿಕ್ಕಾಗಿ ಕಲಿಸ್ಕೊಳ್ಳೋದಿಲ್ಲ ನಾನು, ಸ್ವಲ್ಪ ನೀರಾಗಿ ಕಲಿಸ್ಕೊಳ್ತೀನಿ. ಸೊ that ಲೈಟಾಗಿ ಕೋಟ್ ಆದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ದಪ್ಪಗೆ ಕೋಟ್ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ನೋಡ್ಬೋದು ಈ ಥರ ಬಜ್ಜಿನ ನೀಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಹೈ ಫ್ಲೇಮ್ ಕೂಡ ಮಾಡಬಾರ್ದು, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಆ್ಯಂಡ್ ಕ್ರಿಸ್ಪಿಯಾಗಿರುತ್ತೆ. ಸ್ವಲ್ಪ ಚಿರೋಟಿ ರವೆ ಆಮೇಲೆ ಅಕ್ಕಿ ಹಿಟ್ಟು ಎಲ್ಲ ಹಾಕ್ತೀವಲ್ಲ, ಸೊ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಬಜ್ಜಿ ಕೂಡ ರೆಡಿ ಆಗಿದೆ ನೋಡ್ಬೋದು ಇಲ್ಲಿ. ಸೊ ಇವತ್ತು ನೈಟ್ ಊಟಕ್ಕೆ ಒಂಥರ ಚೆನ್ನಾಗಿರುತ್ತೆ ಈ ಥರ ಒಂದು ಸ್ವಲ್ಪ ಖಾರ ಖಾರವಾಗಿ ತಿನ್ನೋದಕ್ಕೆ ಊಟದ ಜೊತೆಗೆ. ಸೊ ಹಾಗಾಗಿ ಇವಾಗ ಊಟ ಎಲ್ಲ ಆಗಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಪಾಪು ನೋಡ್ಬೋದು ಇಲ್ಲಿ ಆಟ ಆಡ್ತಾ ಇದ್ದಾಳೆ. ಸೊ ನನ್ನ ಜೊತೆಗೆ ನಮ್ದು ಇವಳು ಇವಾಗಂತೂ ಬಂದುಬಿಟ್ಟು ಈ ಕರ್ಟನ್ ಹತ್ರನೇ ಹೋಗ್ಬಿಟ್ಟು ಕೂತ್ಕೊಳ್ತಾಳೆ. ಈ ಕಟ್ಟೆ ಥರ ಇದೆ ಅಲ್ಲ ಇಲ್ಲಿ, ಸೊ ಸ್ಲ್ಯಾಬ್ ಮೇಲೆ ಬಂದು ಕೂತ್ಕೊಂಡು ಬಿಡ್ತಾಳೆ ಯಾವತ್ತೂ ಅಷ್ಟೇ.
ಹಾಗೆ ಸ್ವಲ್ಪ ಹೊತ್ತು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನಾನು ಮಲ್ಕೊಳ್ಬೇಕು.
ಇವಾಗ ಸೊ ಈ ವ್ಲಾಗನ್ನು ಕೂಡ ಇಲ್ಲಿ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.